ಸಾಯಿರಾಮ್ ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ನಿನಗೆ ತುಂಬ ಸುಸ್ತಾಗಿದೆ, ಜೊತೆಗೆ ಅನಾರೋಗ್ಯ ಸಮಸ್ಯೆ ಕೂಡ. ಅನಾರೋಗ್ಯ ಸಮಸ್ಯೆ ನಿನ್ನ ದೇಹದಿಂದಲ್ಲ, ನೀನು ಊಟ ಮಾಡುವ ಊಟದಿಂದಲೂ ಅಲ್ಲ, ನೀ ಮಾಡುವಂಥ ಚಿಂತೆಯಿಂದ ಆಗುತ್ತದೆ ಕಂದ. ಕೆಲಸ ಖಂಡಿತವಾಗ್ಲೂ ಆಗೇ ಆಗುತ್ತದೆ. ಆದರೆ ಯಾವ ಕಾರಣಕ್ಕಾಗಿ ನಿಂತಿದೆ ಅನ್ನೋದನ್ನು ಯೋಚನೆ ಮಾಡು. ಎಲ್ಲಿಂದ ತಪ್ಪಾಗಿದೆ ಅನ್ನೋದನ್ನು ಯೋಚನೆ ಮಾಡು. ಚಿಂತೆ ಮಾಡಬೇಡ. ಚಿಂತೆ ಮಾಡಿದರೆ ಯಾವ ಫಲವೂ ಇಲ್ಲ. ಯೋಚನೆಯೂ ಮಾಡಬೇಡ. ಅದು ಯಾವ ಸಮಯದಲ್ಲಿ ಆಗಬೇಕೋ ಆಗಿ ಆಗ್ತಾನೇ ಇದೆ. ಆದರೆ ನೀನು ಕೈ ಹಾಕಿದಂಥ ಕೆಲಸ ನಿಲ್ಲೋದಿಲ್ಲ. ಲೇಟ್ ಆಗಬಹುದು, ಆದರೆ ಶಾಶ್ವತವಾದ ಪರಿಹಾರ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತದೆ. ನಿನ್ನಲ್ಲಿ ಅಷ್ಟೊಂದು ಧೈರ್ಯವೂ ಇದೆ, ನಿನ್ನನ್ನು ಮೆಚ್ಚುವ ಜನವೂ ಇದ್ದಾರೆ. ಸ್ವಲ್ಪ ದಿನ ಕಷ್ಟ, ಒಂದೆರಡು ತಿಂಗಳು, ಆಮೇಲೆ ಇದರಿಂದ ಗೌರವ ಸಂಪಾದನೆ ಆಗುತ್ತದೆ. ನೋಡು ನೋಡುತ್ತಿದ್ದಂತೆ ಎಲ್ಲ ಸಮಸ್ಯೆಯು ಬಗೆಹರಿಯುತ್ತದೆ. ಯೋಚನೆ ಮಾಡಬೇಡ. ಆದರೆ ಸಂಬಂಧವನ್ನು ಮಾತ್ರ ಕಳೆದುಕೊಳ್ಳಬೇಡ. ನಿನ್ನ ಮಾತಿನಿಂದ ಎಲ್ಲ ಸಂಬಂಧವನ್ನು ಗಟ್ಟಿಯಾಗಿಟ್ಟುಕೋ. ಯೋಚನೆ ಮಾಡಬೇಡ. ನಿನ್ನ ಹೆಂಡತಿ, ನಿನ್ನ ತಾಯಿ, ನಿನ್ನ ತಂಗಿ, ನಿನ್ನದು ಅಂತ ಯಾವ ವ್ಯಕ್ತಿ ಇದ್ದಾರೋ ಅವರೆಲ್ಲರ ಜೊತೆಗೂ ಚೆನ್ನಾಗಿರು. ಒಂದೆರಡು ಮಾತನಾಡಿದರೆ ಏನೂ ಆಗೋದಿಲ್ಲ, ಆದರೆ ಸಂಬಂಧ ಗಟ್ಟಿಯಾಗುತ್ತದೆ. ಸಂಬಂಧ ಗಟ್ಟಿಯಾಯಿತು, ಯಾವ ಸಮಸ್ಯೆಯೂ ಶಾಶ್ವತವಾಗಿ ನಿಲ್ಲೋದಿಲ್ಲ. ಎಲ್ಲ ಸಮಸ್ಯೆಯೂ ಅಲ್ಲಿಗೆ ಅಲ್ಲಿಗೆ ಹೊರಟು ಹೋಗುತ್ತದೆ. ಯೋಚನೆ ಮಾಡಬೇಡ. ನಾನಿದ್ದೇನಲ್ಲ ನಿನ್ನ ಮಾರ್ಗದರ್ಶಕನಾಗಿ, ಹಾಗೆಯೇ ನಿನಗೆ ಆಶೀರ್ವಾದ ಮಾಡಲೆಂದೇ ಇವತ್ತು ನಿನ್ನ ಹತ್ರ ಬರ್ತಾ ಇದ್ದೇನೆ. ಯಾವುದಾದ್ರೂ ರೂಪ ಆಗಿರ್ಬೋದು, ಆದರೆ ಒಂದು ನೀನು ಇಷ್ಟಪಡುವಂಥ ವ್ಯಕ್ತಿಯಿಂದಲೇ ನಾನು ನಿನಗೆ ಆಶೀರ್ವಾದ ಮಾಡಲೆಂದೇ ಬರ್ತಾ ಇದ್ದೇನೆ. ನನ್ನ ಆಶೀರ್ವಾದ ಸ್ವೀಕಾರ ಮಾಡುತ್ತೀಯಲ್ಲ, ನೀನು ಕೊಟ್ಟಂಥ ದಕ್ಷಿಣೆ ನನಗೆ ತಲುಪಿತು ಕಂದ. ಯಾವುದೋ ರೂಪ ಅವರನ್ನು ನೋಡಿದ ತಕ್ಷಣ ನಿನಗೆ ಕನಿಕರ ಉಕ್ಕಿ ಬರುತ್ತದೆ. ಅವರಿಗೆ ಕೊಡಬೇಕೆಂದು ನೀನು ನಿನ್ನಲ್ಲಿದ್ದಂಥ ಪರ್ಸನ್ನು ತೆಗೆದಾಗ ಅಲ್ಲಿ ನಾನಿದ್ದೇ ಇರುತ್ತೇನೆ. ಚಿಂತೆ ಮಾಡಬೇಡ. ಅತ್ಯಂತ ಶುಭ ದಿನದಲ್ಲಿ ಎಲ್ಲ ಕೆಲಸವೂ ಮುಕ್ತಾಯವಾಗುತ್ತದೆ. ಇಂದು ಸಂಜೆ ಅನ್ನೋದರಲ್ಲಿ 4 ಹೊಸ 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 ಸುದ್ದಿಗಳು ಬಂದಾಗ ನಿನ್ನ ಇಡೀ ಕುಟುಂಬವೇ ಸಂತೋಷ ಪಡುತ್ತೀರ. ಯಾರಿಗೆ ಇದು ಸಲ್ಲಬೇಕೋ ಅವರಿಗೆ ಸಲ್ಲಿಸೇ ಸಲ್ಲಿಸುತ್ತೆ. ಒಂದು ಕೆಲಸ ಪ್ರಾರಂಭ ಮಾಡಿದರೆ ಇಡೀ ಕುಟುಂಬವೇ ಅದಕ್ಕೆ ಸಾಥ್ ಕೊಡುತ್ತದೆ ಅನ್ನೋದಕ್ಕೆ ನೀನೇ ಉದಾಹರಣೆ. ಚಿಂತೆ ಮಾಡಬೇಡ, ನಿನ್ನ ಜೊತೆಗೆ ನಾನಿದ್ದೇನೆ, ಸದಾಕಾಲ ಇರುತ್ತೇನೆ. ನನ್ನ ಆಶೀರ್ವಾದ ನಿನಗೆ ಶಾಶ್ವತವಾದ ಒಂದು ಪರಿಹಾರ ಸಿಕ್ಕೇ ಸಿಗುತ್ತದೆ. ಇದಾದ ಮೇಲೆ ನೀನೇ ಹೇಳಿದ್ದೀಯ, ಸಪ್ತಾಹ ಪಾರಾಯಣ ಮಾಡುತ್ತೇನೆ, ಇಬ್ಬರು ಹುಡುಗರಿಗೆ ವಿದ್ಯಾದಾನಕ್ಕೆ ಏನು ಬೇಕೋ ವ್ಯವಸ್ಥೆ ಮಾಡುತ್ತೇನೆ, ಹಾಗೆ ಅನ್ನದಾನ ಕೊಡ್ತೇನೆ ಅಂತೂ. ಯೋಚನೆ ಮಾಡಬೇಡ, ಎಲ್ಲ ತಯಾರಿ ಮಾಡಿಕೊ. ನೀನು ನನ್ನ ಶರಣಾಗಿದ್ದೀಯ ಅಂದ ಮೇಲೆ ನಾನು ನಿನ್ನನ್ನು ಕೈ ಹಿಡಿದೇ ಹಿಡಿಯುತ್ತೇನೆ. ಯೋಚನೆ ಬಿಟ್ಟು ಮುಂದಿನ ಕಾರ್ಯವನ್ನು ಮಾಡು. ಆದರೆ ಒಂದು ಕಂದ, ಎಲ್ಲದಕ್ಕಿಂತ ಹೆಚ್ಚಾಗಿ ನೀನು ಯಾರನ್ನು ನಂಬಿದೆ ಅವರಿಂದ ಮೋಸ ಆಯ್ತಂತ ಕೊರಗ್ತಾ ಇದ್ದೀಯಲ್ಲ, ಅದು ಮೋಸ ಅಲ್ಲ, ಒಳ್ಳೆಯದಾಗುತ್ತೆ.